ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ವಚನದಲ್ಲಿ ಅಕ್ಕ ಆ, ಗಂಗೆ, ಅಗ್ನಿ, ಜ್ಯೋತಿ ಮತ್ತೆ ಜ್ಞಾನಿಗಳ ಸಂಪರ್ಕದಿಂದ ಆಗುವ ಕೆಡುಕಿನ ಬಗ್ಗೆ ಮಾತಾಡ್ತಾರೆ ಅಲ್ವಾ? ಆ ಕೆಡುಕು ಅನ್ನೋ ಪದವೇ ಒಂಥರ ಕುತೂಹಲ ಕೆರಳಿಸುತ್ತೆ. ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣವೇ?
ಖಂಡಿತವಾಗಿಯೂ. ಆ, ಮೊದಲಿಗೆ ಗಮನಿಸಬೇಕಾದೇನೆಂದ್ರೆ, ಈ ಕೆಡುಕು ಅಂದ್ರೆ ಸಾಮಾನ್ಯವಾಗಿ ನಾವು ತಿಳಿಯುವ ಹಾಗೆ ವಿನಾಶ ಅಥವಾ ನಷ್ಟ ಅಲ್ಲ. ಅಕ್ಕ ಇಲ್ಲಿ ಅದನ್ನ ಒಂದು ಅನಿವಾರ್ಯವಾದ ಆಳವಾದ ಪರಿವರ್ತನೆಯಾಗಿ ನೋಡ್ತಾಳೆ. ಮೊದಲನೇ ಸಾಲಿದೆಯಲ್ಲ, ಗಂಗೆಯೊಡನಾಡಿದ ಘಟ್ಟ ಬೆಟ್ಟಂಗಳು ಕೆಟ್ಟ ಕೇಡ ನೋಡಿರೆಯ ಅಂತ. ಅಂದ್ರೆ ಗಂಗೆಯ ನಿರಂತರ ಸಂಪರ್ಕದಿಂದ ನದಿಯ ದಡಗಳು, ಆ, ಘಟ್ಟಗಳು ಸವಿಯುತ್ತೆ, ತಮ್ಮ ಮೂಲ ಆಕಾರವನ್ನ ಕಳೆದುಕೊಳ್ಳುತ್ತೆ. ಇದು ನೋಡಕ್ಕೆ ನಷ್ಟದ ಹಾಗೆ ಕಂಡ್ರೂ ವಾಸ್ತವದಲ್ಲಿ ಅದು ನದಿಯ ಹರಿವಿನ ಒಂದು ಸಹಜ ಪ್ರಕ್ರಿಯೆ, ಒಂಥರ ಸ್ಥಿತ್ಯಂತರ.
ಹ್ಮ್ ಹ್ಮ್ ಸರಿ ಸರಿ. ಅಂದ್ರೆ ಆ ಕೆಡುಕು ಅನ್ನೋದು ಇಲ್ಲಿ ಒಂದು ಅನಿವಾರ್ಯ ಬದಲಾವಣೆ ಅಂತಾಯ್ತು. ಹಾಗಾದ್ರೆ ಮುಂದಿನ ಉದಾಹರಣೆಗಳು ಇದೇ ತರನಾದ ಅರ್ಥವನ್ನೇ ಕೊಡ್ತಾವ. ಅಗ್ನಿ, ಜ್ಯೋತಿ ಬಗ್ಗೆ ಏನ್ ಹೇಳ್ತಾರೆ?
ಹೌದು ಹೌದು, ಅದೇ ಧಾಟಿಯಲ್ಲೇ ಮುಂದುವರಿಯುತ್ತೆ. ಅಗ್ನಿಯೊಡನಾಡಿದ ಕಾಷ್ಠಂಗಳು ಕೆಟ್ಟ ಕೇಡ ನೋಡಿರಯ್ಯ ಅಂತಾರೆ. ಅಂದ್ರೆ ಬೆಂಕಿಯ ಸಂಪರ್ಕಕ್ಕೆ ಬಂದ ಕಟ್ಟಿಗೆ ಏನಾಗುತ್ತೆ? ಸುಟ್ಟು ಬೂದಿಯಾಗುತ್ತೆ. ಅದರ ಮೂಲ ರೂಪ ಪೂರ್ತಿಯಾಗಿ ಹೋಗಿ ಅದು ಬೇರೆಯೇ ವಸ್ತುವಾಗಿ ಪರಿವರ್ತನೆಯಾಗುತ್ತೆ. ಹಾಗೆಯೇ ಜ್ಯೋತಿಯೊಡನಾಡಿದ ಕತ್ತಲೆ ಕೆಟ್ಟ ಕೇಡ ನೋಡಿರಯ್ಯ. ನೋಡಿ, ಬೆಳಕಿನ ಸಂಪರ್ಕಕ್ಕೆ ಬಂದಾಗ ಕತ್ತಲೆಗೆ ಅಸ್ತಿತ್ವನೇ ಇರೋದಿಲ್ಲ, ಅದು ಇಲ್ಲವಾಗುತ್ತೆ. ಈ ಮೂರು ಉದಾಹರಣೆಗಳಲ್ಲಿ ಒಂದು ಶಕ್ತಿಯುತವಾದ ವಸ್ತುವಿನ ಸಂಪರ್ಕದಿಂದ ಇನ್ನೊಂದು ತನ್ನ ಮೂಲ ಸ್ವರೂಪವನ್ನ ಕಳೆದುಕೊಳ್ಳುತ್ತೆ ಅಥವಾ ಪೂರ್ತಿ ಬದಲಾಗುತ್ತೆ.
ಹೌದು, ಈ ನೈಸರ್ಗಿಕ ಉದಾಹರಣೆಗಳು ಬಹಳ ಸ್ಪಷ್ಟವಾಗಿವೆ. ಆದ್ರೆ ಅಕ್ಕ, ಇದೇ ಕೆಡುಕಿನ ಕಲ್ಪನೆಯನ್ನ ಮನುಷ್ಯರಿಗೆ, ಅಂದ್ರೆ ಜ್ಞಾನಿ ಅಜ್ಞಾನಿ ಸಂಬಂಧಕ್ಕೆ ತರೋದಿದೆಯಲ್ಲ, ಅದು ತುಂಬಾ ಇಂಟ್ರೆಸ್ಟಿಂಗ್. ಜ್ಞಾನಿಯೊಡನಾಡಿದ ಅಜ್ಞಾನಿ ಕೆಟ್ಟ ಕೇಡ ನೋಡಿರಯ್ಯ. ಇಲ್ಲಿ ಕೆಡುಕು ಹೇಗ್ ಕೆಲ್ಸ ಮಾಡುತ್ತೆ? ಇದರ ಸ್ವರೂಪ ಬೇರೇನಾ?
ಹ್ಮ್ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇಲ್ಲಿ ಪರಿವರ್ತನೆ ಭೌತಿಕ ಅಲ್ಲ, ಬದಲಾಗಿ ಆಂತರಿಕವಾದದ್ದು. ಅಂದ್ರೆ ಜ್ಞಾನಿಯ ಸಾಂಗತ್ಯದಿಂದ ಅಜ್ಞಾನಿಯಲ್ಲಿದ್ದ ಅಜ್ಞಾನ ಕೆಡುತ್ತೆ, ಅಂದ್ರೆ ಅದು ನಾಶವಾಗುತ್ತೆ.
ಅಜ್ಞಾನದ ಕತ್ತಲೆ ಹೋಗಿ ಅಲ್ಲಿ ಜ್ಞಾನದ ಬೆಳಕು ಬರುತ್ತೆ. ಸೊ ಇಲ್ಲಿಯೂ ಮೂಲ ಸ್ವರೂಪ ಅಂದ್ರೆ ಅಜ್ಞಾನ ನಾಶವಾಗುತ್ತೆ ನಿಜ, ಆದ್ರೆ ಅದು ಒಂದು ಉನ್ನತ ಸ್ಥಿತಿಗೆ ಅಂದ್ರೆ ಜ್ಞಾನೋದಯಕ್ಕೆ ದಾರಿ ಮಾಡಿಕೊಡುತ್ತೆ. ಹಾಗಾಗಿ ಪರಿವರ್ತನೆಯ ಮೂಲ ತತ್ವ ಒಂದೇ ಆದರೂ ಅದರ ಅಭಿವ್ಯಕ್ತಿಯಲ್ಲಿ ಮಾನಸಿಕ, ಬೌದ್ಧಿಕ ಮಟ್ಟದಲ್ಲಿ ಆಗುತ್ತೆ.
ಓ ಹಾಗ. ಅಂದ್ರೆ ಗಂಗೆ ದಡವನ್ನ ಸವಿಸೋ ಹಾಗೆ, ಬೆಂಕಿ ಕಟ್ಟಿಗೆಯನ್ನ ಸುಡೋ ಹಾಗೆ, ಬೆಳಕು ಕತ್ತಲನ್ನ ಓಡ್ಸೋ ಹಾಗೆ ಜ್ಞಾನಿಯ ಸಹವಾಸ ಅಜ್ಞಾನವನ್ನ ನಾಶ ಮಾಡುತ್ತೆ. ಈ ಎಲ್ಲಾ ಉದಾಹರಣೆಗಳನ್ನ ಕೊಟ್ಟು ಅಕ್ಕ ಯಾವುದೋ ಒಂದು ದೊಡ್ಡ ಸತ್ಯದ ಕಡೆಗೆ ನಮ್ಮ ಗಮನ ಸೆಳೀತಾ ಇದ್ದಾರೆ ಅಂತ ಅನಿಸುತ್ತೆ. ಅದೇನು?
ಖಚಿತವಾಗಿ ಈ ಎಲ್ಲಾ ದೃಷ್ಟಾಂತಗಳು ಅಂತಿಮವಾಗಿ ಅಕ್ಕನ ಸ್ವಂತ ಆಧ್ಯಾತ್ಮಿಕ ಅನುಭವಕ್ಕೆ ತಳಪಾಯ ಹಾಕ್ತವೆ. ವಚನದ ಕೊನೆಯಲ್ಲಿ ಅವರು ಏನ್ ಹೇಳ್ತಾರೋ ಅದೇ ಇದರ ತಿರುಳು. ನಿಮ್ಮ ಜಂಗಮ ಲಿಂಗದೊಡನಾಡಿ ಎನ್ನ ಭವಾದಿ ಭವಂಗಳು ಕೆಟ್ಟ ಕೇಡು ನೋಡ ಚನ್ನಮಲ್ಲಿಕಾರ್ಜುನ. ಇಲ್ಲಿ ಜಂಗಮ ಲಿಂಗ ಅಂದ್ರೆ ಚಲಿಸುವ, ಸದಾ ಕ್ರಿಯಾಶೀಲವಾಗಿರುವ ಶಿವತತ್ವ ಅಥವಾ ಗುರುಸ್ವರೂಪ ಅಂತ ಅರ್ಥೈಸ್ಬೋದು. ಅಂಥ ಒಂದು ಜೀವಂತ ದೈವಿಕ ಶಕ್ತಿಯೊಂದಿಗೆ ಒಡನಾಡಿದ್ರಿಂದ, ಸಂಪರ್ಕ ಹೊಂದಿದ್ರಿಂದ ಎನ್ನ ಭವಾದಿ ಭವಂಗಳು ಅಂದ್ರೆ ನನ್ನ ಜನ್ಮ ಜನ್ಮಾಂತರಗಳ ಚಕ್ರ, ಈ ಸಂಸಾರದ ಬಂಧನಗಳು ಅವು ಪೂರ್ತಿಯಾಗಿ ಕೆಟ್ಟವು, ನಾಶವಾದವು ಅಂತ ಉದ್ಗಾರ ತೆಗಿತಾರೆ. ಇದನ್ನು ಹೇಳುವಾಗ ತಮ್ಮ ಆರಾಧ್ಯ ದೈವ ಅಂಕಿತನಾಮ ಚನ್ನಮಲ್ಲಿಕಾರ್ಜುನ ಅಂತ ಸಂಬೋಧಿಸ್ತಾರೆ.
ಭವಾದಿ ಭವಂಗಳು ಕೆಟ್ಟ ಕೇಡು, ಈ ಮಾತು ಕೇಳೋದಕ್ಕೆ ಬಹಳ ತೀವ್ರವಾಗಿದೆ. ಅಂದ್ರೆ ಕೇವಲ ಬದಲಾವಣೆ ಅಷ್ಟೇ ಅಲ್ಲ, ಸಂಪೂರ್ಣ ನಾಶವನ್ನೇ ಇದು ಸೂಚಿಸ್ತಾ. ಭಗವಂತನ ಸಾಂಗತ್ಯ ನಮ್ಮ ಲೌಕಿಕ ಅಸ್ತಿತ್ವದ ಬೇರನ್ನೇ ಕತ್ತರಿಸ್ ಹಾಕುತ್ತಾ ಅನ್ನೋ ಅರ್ಥ ಕೊಡುತ್ತಾ ಇದು.
ಹೌದು, ಆ ಅರ್ಥವೇ ಇಲ್ಲಿ ಪ್ರಮುಖ. ಇಲ್ಲಿ ಕೆಡುಕು ಅದರ ಉಚ್ಚ ಸ್ಥಿತಿಯನ್ನ, ಪರಾಕಾಷ್ಠೆಯನ್ನ ತಲುಪುತ್ತೆ. ನೈಸರ್ಗಿಕ ಉದಾಹರಣೆಗಳಲ್ಲಿ ಆಗುವ ಪರಿವರ್ತನೆಗಳು ಒಂದು ಹಂತದವೂ ಇರಬಹುದು. ಆದರೆ ದೈವಿಕ ಸಂಪರ್ಕದಿಂದ ಆಗುವ ಪರಿವರ್ತನೆ ಇದೆಯಲ್ಲ, ಅದು ಅಂತಿಮವಾದದ್ದು. ಅದು ಪುನರ್ಜನ್ಮದ ಚಕ್ರದಿಂದಲೇ ಬಿಡುಗಡೆ, ಮೋಕ್ಷ, ಸಂಸಾರ ಬಂಧನಗಳ ಸಂಪೂರ್ಣ ನಾಶ. ಅಕ್ಕನ ಅನುಭವದಲ್ಲಿ ಚನ್ನಮಲ್ಲಿಕಾರ್ಜುನನ ಸಾಂಗತ್ಯ ತನ್ನನ್ನ ಈ ಲೌಕಿಕ ಅಸ್ತಿತ್ವದ ಮೂಲದಿಂದಲೇ ಬೇರ್ಪಡಿಸಿದೆ. ಆ ಭವದ ಬಂಧನಗಳನ್ನೇ ಕೆಡಿಸಿದೆ. ಆ ಪರಿವರ್ತನೆಯ ಶಕ್ತಿ ಅಷ್ಟು ಪ್ರಚಂಡವಾದದ್ದು.
ಹಾಗಾದ್ರೆ ಈ ವಚನದ ಒಟ್ಟಾರೆ ಸಾರಾಂಶವನ್ನ ಹೀಗೆ ಹೇಳಬಹುದಾ? ನಾವು ಯಾರ ಅಥವಾ ಯಾವುದರ ಜೊತೆ ಆಳವಾದ ಸಂಪರ್ಕದಲ್ಲಿ ಇರ್ತೇವೋ ಅದು ನಮ್ಮನ್ನ ಮೂಲಭೂತವಾಗಿ ಬದಲಾಯಿಸತ್ತೆ ಮತ್ತು ಆ ಅತ್ಯುನ್ನತವಾದ ದೈವಿಕ ಅಥವಾ ಜ್ಞಾನದ ಸಾಂಗತ್ಯ ನಮ್ಮನ್ನ ಲೌಕಿಕ ಬಂಧನಗಳಿಂದಲೇ ಪೂರ್ತಿಯಾಗಿ ಮುಕ್ತಗೊಳಿಸುವ ಶಕ್ತಿ ಹೊಂದಿದೆ ಅಂತ.
ನಿಖರವಾಗಿ ಹೇಳಿದೆ. ಈ ವಚನವು ಸಾಂಗತ್ಯದ ಅಂದ್ರೆ ಒಡನಾಟದ ಪರಿವರ್ತಕ ಶಕ್ತಿಯನ್ನ ಬಹಳ ಸರಳವಾದರೂ ಆಳವಾದ ರೂಪಕಗಳ ಮೂಲಕ ನಮಗೆ ತಿಳಿಸ್ಕೊಡುತ್ತೆ. ಹೇಗೆ ಗಂಗೆ, ಅಗ್ನಿ, ಜ್ಯೋತಿ ಅವುಗಳ ಸಂಪರ್ಕಕ್ಕೆ ಬಂದಿದ್ದನ್ನ ಬದಲಾಯಿಸ್ತವೋ, ಅದೇ ರೀತಿ ಶ್ರೇಷ್ಠವಾದ ಆಧ್ಯಾತ್ಮಿಕ ಅಥವಾ ಜ್ಞಾನದ ಸಾಂಗತ್ಯ ವ್ಯಕ್ತಿಯ ಅಸ್ತಿತ್ವವನ್ನೇ, ಅಂದ್ರೆ ಅಜ್ಞಾನ, ಅಹಂಕಾರ ಮತ್ತು ಈ ಭವಬಂಧನಗಳನ್ನ ಬುಡ ಸಮೇತ ಪರಿವರ್ತಿಸುತ್ತೆ ಅಥವಾ ಕೆಡಿಸುತ್ತೆ. ಇದುವೇ ಅಕ್ಕನ ಸ್ಪಷ್ಟ ಮತ್ತು ದೃಢವಾದ ಸಂದೇಶ ಅಂತ ನನ್ನ ಅನಿಸಿಕೆ.
ಹೌದು, ಇದು ನಿಜಕ್ಕೂ ಬಹಳ ಆಳವಾಗಿ ಯೋಚಿಸಬೇಕಾದ ವಿಷಯ. ಹಾಗಾದ್ರೆ ಕೊನೆಯದಾಗಿ ಕೇಳುಗರು ಚಿಂತಿಸ್ಲಿಕ್ಕೆ ಒಂದು ಪ್ರಶ್ನೆ ಇಡೋಣ. ಅಕ್ಕ ಹೇಳೋ ಈ ಕೆಡುಕು ಅಥವಾ ಪರಿವರ್ತನೆ ಇದೆಯಲ್ಲ, ಇದು ಕೇವಲ ನಾಶ ಮಾತ್ರನಾ ಅಥವಾ ಒಂದು ರೀತಿಯ ಶುದ್ಧೀಕರಣದ ಮೂಲಕ ಹೊಸದೊಂದು ಸೃಷ್ಟಿನ? ನಮ್ಮ ಜೀವನದಲ್ಲಿ ನಾವು ಆಯ್ಕೆ ಮಾಡಿಕೊಳ್ಳುವ ಸಾಂಗತ್ಯಗಳು, ಅದು ವ್ಯಕ್ತಿಗಳಿರ್ಬೋದು, ವಿಚಾರಗಳಿರ್ಬೋದು, ಅಭ್ಯಾಸಗಳಿರ್ಬೋದು, ಅವು ನಮ್ಮ ಅಸ್ತಿತ್ವವನ್ನ, ನಮ್ಮ ಭವವನ್ನ ಅಕ್ಕ ಹೇಳಿದ ರೀತಿಯಲ್ಲಿ ಹೇಗೆ ಕೆಡಿಸುತ್ತವೆ ಅಥವಾ ರೂಪಿಸುತ್ತವೆ, ಇದರ ಬಗ್ಗೆ ಯೋಚಿಸ್ಬೋದು ಅಲ್ವಾ?